ಸತೀಶ್ ಜಾರಕಿಹೊಳಿಯವರಿಗೆ ಸೋಲಿನ ಭೀತಿ ಶುರುವಾಗಿದೆ. ಪಕ್ಷೇತರ ಅಭ್ಯರ್ಥಿ ಶಂಭು ಕಲ್ಲೋಳಿಕರ್. ಜಿಲ್ಲಾ ಉಸ್ತುವಾರಿ ಸಚಿವ ಸತೀಶ್ ಜಾರಕಿಹೊಳಿ ಅವರು ನನಗೆ 10 ಸಲ ಟಿಕೆಟ್ ತಪ್ಪಿಸುವುದಾಗಿ ಹೇಳಿದ್ದು, ಅವರಿಗೆ ತಮ್ಮ ಮಗಳು ಸೋಲುವ ಭೀತಿಯಿಂದಾಗಿ ಹತಾಶೆಯಿಂದ ಈ ರೀತಿ ಮಾತನಾಡುತ್ತಿದ್ದಾರೆ. ಇಂತಹ ಹೇಳಿಕೆಗಳು ಅವರಿಗೆ ಶೋಭೆ ತರುವುದಿಲ್ಲ ಎಂದು ಮಾಜಿ ಐಎಎಸ್ ಅಧಿಕಾರಿ ಹಾಗೂ ಚಿಕ್ಕೋಡಿ ಲೋಕಸಭೆ ಪಕ್ಷೇತರ ಅಭ್ಯರ್ಥಿ ಶಂಭು ಕಲ್ಲೋಳಿಕರ್ ಹೇಳಿದ್ದಾರೆ. ಅವರು ಕಾಗವಾಡ ಮತಕ್ಷೇತ್ರದ ಶಿರಗುಪ್ಪಿಯಲ್ಲಿ ಉಗಾರ್ ಜಿಲ್ಲಾ ಪಂಚಾಯತ್ ವ್ಯಾಪ್ತಿಯ ಗ್ರಾಮಗಳ ಶಂಭು ಕಲ್ಲೋಳಿಕರ್ ಸ್ವಾಭಿಮಾನಿ ಕಾರ್ಯಕರ್ತರ ಬಹಿರಂಗ ಸಭೆಯಲ್ಲಿ ಮಾತನಾಡುತ್ತಿದ್ದರು. ನನಗೆ ಟಿಕೆಟ್ ತಪ್ಪಿಸುವ ಅರ್ಹತೆ ಅವರಿಗೆಲ್ಲಿದೆ? ಟಿಕೆಟ್ ನೀಡುವುದು ಬಿಡುವುದು ಎಐಸಿಸಿ ಅಧ್ಯಕ್ಷರಾದ ಮಲ್ಲಿಕಾರ್ಜುನ್ ಖರ್ಗೆಯವರ ಕೈಯಲ್ಲಿದೆ. ಅವರು ಬ್ಲಾಕ್ಮೇಲ್ ಮೂಲಕ ಟಿಕೆಟ್ ತಪ್ಪಿಸಬಹುದು ವಿನಃ ಬೇರೆ ಯಾವುದೇ ರೀತಿಯಿಂದ ಅಲ್ಲ. ಮತ್ತು ಇಂತಹ ಹೇಳಿಕೆ ನೋಡಿದರೆ ನಾನು ದೊಡ್ಡ ಮಟ್ಟದ ನಾಯಕ ಎಂಬ ಭಾವನೆ ಅವರಲ್ಲಿ ಬಂದಿದೆ. ಅವರಿಗೆ ನನ್ನನ್ನು ನೋಡಿ ಹೆದರಿಕೆ ಉಂಟಾಗಿದೆ. ನಾನು ಅವರಿಗೆ ಪೈಪೋಟಿ ನೀಡುವ ವ್ಯಕ್ತಿ ಎಂದು ಅವರು ಭಾವಿಸಿದ್ದಾರೆ. ಈ ಭಾಗದಲ್ಲಿ ತಾವಷ್ಟೇ ನಾಯಕ ಎಂದು ಬಿಂಬಿಸುತ್ತಾ ಬಂದಿದ್ದು, ನಾನು ಕೂಡ ಚಿಕ್ಕೋಡಿ ವಿಭಾಗದಲ್ಲಿ ಜಾತ್ಯತೀತ ನಾಯಕನಾಗಿ ಹೊರಹೊಮ್ಮಿದ್ದು ನನಗೆ ಸಂತಸದ ವಿಷಯವಾಗಿದೆ ಎಂದರು. ನನಗೆ ಬೆಂಬಲ ನೀಡುತ್ತಿರುವ ಮುಖಂಡರಿಗೆ ಹಾಗೂ ಕಾರ್ಯಕರ್ತರಿಗೆ ಬೆದರಿಕೆ ಕರೆಗಳು, ಒತ್ತಡಗಳು ನೀಡುವ ಕೆಲಸ ನಡೆಯುತ್ತಿದೆ ಎಂದು ಪರೋಕ್ಷವಾಗಿ ಜಿಲ್ಲಾ ಉಸ್ತುವಾರಿ ಸಚಿವ ಸತೀಶ್ ಜಾರಕಿಹೊಳಿ ವಿರುದ್ಧ ವಾಗ್ದಾಳಿ ನಡೆಸಿದರು. ನನಗೆ ಕ್ಷೇತ್ರದಲ್ಲಿ ಅಭೂತಪೂರ್ವ ಬೆಂಬಲ ವ್ಯಕ್ತವಾಗುತ್ತಿದ್ದು, ಅದರಂತೆಯೂ ಕಾಗವಾಡ ಕ್ಷೇತ್ರದಲ್ಲಿಯೂ ಸ್ವಾಭಿಮಾನಿಗಳಾದ ತಾವೆಲ್ಲರೂ ವಿದ್ಯಾವಂತ ಹಾಗೂ ನುರಿತ ಅಧಿಕಾರಿಯಾಗಿದ್ದ ನನಗೆ ಬೆಂಬಲ ನೀಡಿ ನಿಮ್ಮ ಸೇವೆ ಮಾಡುವ ಅವಕಾಶ ನೀಡಬೇಕೆಂದು ಮನವಿ ಮಾಡಿದರು.
ಅವರೇ ಇಲ್ಲೇ ಇದಕ್ಕೆ ಉಗಾರ್ಕ್ ಬಂದಾಗ ಮತ್ತೊಂದು ಸ್ಟೇಟ್ಮೆಂಟ್ ಕೊಟ್ಟರು ನನ್ನ ಬಗ್ಗೆ. ಏನಂತ ಅವ್ರ ಪತ್ರಿಕಾ ಸ್ಟೇಟ್ಮೆಂಟ್ ಕೊಟ್ಟರು ಅಂದ್ರೆ, ನಾವು ಶಂಭು ಕಲ್ಲೋಳಿಕರ್ DC ಅವರಿಗೆ ಇನ್ನೂ 10 ಸಲ ನಾನು ಟಿಕೆಟ್ ತಪ್ಪಿಸ್ತೀನಿ ಅಂತ ಅವರು ಒಂದು ಸ್ಟೇಟ್ಮೆಂಟ್ ಕೊಟ್ಟಾರೆ. ನೀವೆಲ್ಲ ಓದಿರ್ಬೇಕು ಅದನ್ನು. ಅಲ್ಲ, ನಾನು ಇವರ ಹೇಳುವ ಈ ಹೇಳಿಕೆಗಳು ಯಾವ ಲೆವೆಲ್ಗೆ ಬಂದಾವು ಅಂತಂದ್ರೆ ಅವರಿಗೆ ಈ ರಾಜಕೀಯ ಪರಿಜ್ಞಾನ ಇಲ್ಲ ಅಂತ ನಾನು ಹೇಳಕ್ ಬಯಸ್ತೀನಿ. ಯಾಕಂತಂದ್ರ ಇವ್ರ 10 ಸಾರಿ ನಾ ಕಾಂಗ್ರೆಸ್ ಪಕ್ಷದ ಟಿಕೆಟ್ ಕೇಳಿದ್ರನ ಇವ್ರು ನನಗೆ 10 ಸಾರಿ ಇವರ ಕೊಡಂಗಿಲ್ಲ ಅನ್ಬೋದು. ಇವಾಗ ನಾ ಒಬ್ಬ ಸ್ವತಂತ್ರರಾಗಿ ನಿಂತ ನಿಮ್ಮ ಮುಂದೆ ನಿಂತ ಅವ್ರ ಪುತ್ರಿಯ ವಿರುದ್ಧ ನಾನು ಸ್ಪರ್ಧೆ ಮಾಡ್ತಾ ಇದ್ದೀನಿ. ನನಗೆ ಧೈರ್ಯ ಐತಿ. ಇವರಿಗೆ ಕಾಂಗ್ರೆಸ್ ಪಕ್ಷದ ಹೈಕಮಾಂಡು ಇವರಿಗೆ ಇಲ್ಲಿ ಚಿಕ್ಕೋಡಿ ಮತಕ್ಷೇತ್ರ, ಇಲ್ಲಿದ್ದರೆ ಬೆಳಗಾವಿ ಮತಕ್ಷೇತ್ರದಿಂದ ನೀವು ಚುನಾವಣೆಗೆ MP ಚುನಾವಣೆಗೆ ನಿಲ್ರಿ ಅಂತ ಹೇಳಿ ಇವ್ರಿಗೆ ಒಂದು ಆಹ್ವಾನವನ್ನ ಕೊಟ್ಟಿದ್ರು. ಕೊಟ್ಟಿದ್ರು ಇಲ್ರಿ?
ಇವರಿಗೆ ಎಂಪಿಗೆ ನಿಲ್ಲ ಅಂತ ಹೇಳಿ ಕೊಟ್ಟಿದ್ರು. ಇವರು ಕಾಂಗ್ರೆಸ್ ಪಕ್ಷದ ನಿಷ್ಠಾವಂತ ಕಾರ್ಯಕರ್ತರಾಗಿದ್ರ ಮತ್ತು ಕಾಂಗ್ರೆಸ್ ಪಕ್ಷವನ್ನು ಬಲಪಡಿಸುನು ಅಂತ ಅನ್ಕೊಂಡಿದ್ರ, ಮತ್ತೆ ಏನು ಇವ್ರ ನಾಯಕರದಾರಲ್ಲ ರಾಹುಲ್ ಗಾಂಧಿ ಅವರ ಕೈಯನ್ನ ಬಲಪಡಿಸಬೇಕು ಅಂತ ತಿಳ್ಕೊಂಡಿದ್ರ, ಇವರು ಇವತ್ತು ಇಲ್ಲಿ ಚಿಕ್ಕೋಡಿ ಮತಕ್ಷೇತ್ರದಾಗ ಎಂಪಿಗೆ ನಿಲ್ಬೇಕಾಗಿತ್ತು. ಮತ್ತು ನಾನು ಈ ಕ್ಷೇತ್ರದಾಗ ನಿಲ್ತಿದ್ದೆ. ನಾವು ಇಬ್ರು ನೋಡ್ಬೇಕಾಗಿತ್ತು ಯಾರು ಜನರ ಹತ್ತಿರ ಅದಾರ, ಯಾರು ಜನರ ವಿಶ್ವಾಸ ಪ್ರೀತಿ ಯಾರ ಮೇಲೆ ಐತಿ ಅನ್ನೋದ ತಿಳಿತಿತ್ತು ಅಂತ ನಾನು ಹೇಳಕ್ ಬಯಸ್ತಾ ಇದ್ದೀನಿ. ನಾ ಆಲ್ರೆಡಿ ನಾನು ಇಂಟರ್ವ್ಯೂನಾಗ ಅವ್ರಿಗೆ ಒಂದು ಏನು ಮನವಿ ಮಾಡಿದ್ದೆ, ಸತೀಶ್ ಅವರು ನನಗೆ 4 ವರ್ಷದ ನಂತರ ಟಿಕೆಟ್ ಕೊಡಂಗಿಲ್ಲ ಅಂತ ಯಾವಾಗ ಹೇಳಿದ್ರು ಅವಾಗ ಹೇಳಿದ್ದೆ, ನಿಮ್ಮ ಕ್ಷೇತ್ರ ರಾಜೀನಾಮೆ ಕೊಡ್ರಿ, ನಾನು ಹೆಂಗಿದ್ರು ನಾ ಇವಾಗ IAS ಬಿಟ್ಟ ನಾ ಇಲ್ಲೇ ಇರ್ಬೇಕಂತ ಬಂದೀನಿ, ನಾ ನಮ್ಮ ಜನರ ಸೇವೆ ಮಾಡ್ಬೇಕಂತ ಬಂದೀನಿ. ನನ್ನ ಹೆಂಡತಿ IAS officer ಮತ್ತು ಆಕೆ ದೊಡ್ಡ ಹುದ್ದೆದಾಗದಾಳ, ನಾ ಆಕಿನೂ ಬಿಟ್ಟು ನಾನು ಇಲ್ಲಿ ನನ್ನ ಜಾಗಕ್ಕೆ ಬಂದೀನಿ, ನನ್ನ ಜನರು ಕೂಡ ಇರ್ಬೇಕಂತ ಬಂದೀನಿ, ನೀವು ಬರ್ರಿ, ನಾನು ನಿಲ್ತೇನೆ, ನೀವೇ ಒಂದು ಕ್ಷೇತ್ರ ನೀವು ಸೆಲೆಕ್ಟ್ ಮಾಡಿ ಅಂತ ಹೇಳಿದೆ ನಾನು. ಇಬ್ರು ಇಲೆಕ್ಷನ್ ನಿಲ್ಲೋಣ, ಯಾರು ಜನ ಹೆಚ್ಚು ಆಧಾರ ಕೊಡ್ತಾರೋ ಅಂತ ಕೇಳಕ ನೋಡೋಣ ಅಂತ ಹೇಳಿದೆ. ಅದಕ್ಕೂ ಅವ್ರಿಗೆ ಇದುವರೆಗೆ ಯಾವ ಒಂದು ಪ್ರತ್ಯುತ್ತರ ಬಂದಿಲ್ಲ. ಆದ್ರೆ ಇವತ್ತು ನೀವು ಇತಿಹಾಸ ಯಾಕೆ ಮಾಡಾಕತ್ತೀರಿ ಅಂತಂದ್ರ, ಇವತ್ತು ನೀವು ಈ ಸಹಸ್ರ ಸಂಖ್ಯೆಯಲ್ಲಿ ಯಾಕೆ ಬಂದಿರಿ ಅಂತಂದ್ರ, ನಿಮ್ಮ ಒಬ್ಬ ಮಗನ, ನಿಮ್ಮ ಒಬ್ಬ ಸಹೋದರನ, ನಿಮ್ಮ ಒಬ್ಬ ಬಂಧುನ ನೋಡಾಕ ಮತ್ತ ಅವ್ರು ಏನು ಮಾತಾಡ್ತಾರೋ ಅಂತ ಕೇಳಾಕ ಬಂದಿರಿ. ಅದೇ ಇತಿಹಾಸ. ಯಾಕಂದ್ರೆ ಬಾಬಾ ಸಾಹೇಬ್ರು ಹೇಳ್ತಾ ಇದ್ರು, ಯಾವಾಗ ನನ್ನ ಜನ ಹೆಚ್ಕೊಳ್ತಾರ ಮತ್ತೆ ಯಾವಾಗ ಅವ್ರು ಪ್ರಜ್ಞಾವಂತರಾಗ್ತಾರ, ಯಾವುದೇ ಈ ವಿಶ್ವದ ಶಕ್ತಿ ಅವರನ್ನು ತಡೆಯಕ್ಕಾಗಂಗಿಲ್ಲ. ಮತ್ತ ಅವರು ಈ ದೇಶದ ರಾಜ್ಯದ ಮತ್ತೆ ಏನು ಈ ಅಧಿಕಾರ ಐತಲ್ಲ ಆ ಥರ ಹಿಡ್ಕೋತಾರ ಮತ್ತೆ ಈ ದೇಶವನ್ನು ಆಳ್ತಾರ ಅಂತ ಹೇಳ್ತಿದ್ರು ಅವರು. ನಿಮಗೆಲ್ಲರಿಗೂ ಗೊತ್ತು, ಚಿಕ್ಕೋಡಿ ಲೋಕಸಭಾ ಕ್ಷೇತ್ರ ಇದು ಒಂದು ಸಾಮಾನ್ಯ ಕ್ಷೇತ್ರ. ಇದಿದ್ರೆ ನೀವು ಸಾಹೇಬ್ರೆ ನೀವ್ಯಾಕೆ ನಿಂತೀರಿ ಅಂತ ಕೆಲವೊಬ್ರು ನಿಮ್ಮ ಮನುಷ್ಯನಾಗ ಸಂಶಯ ಬರ್ಬೋದು. ನಾ ಯಾಕೆ ಎಲೆಕ್ಷನ್ಗೆ ಇಲ್ಲಿ ನಿಂತೀನಿಪ್ಪ ಅಂತಂದ್ರ, ಏನು ಎರಡು ರಾಷ್ಟ್ರೀಯ ಪಕ್ಷಗಳ ಇವಾಗ ರಾಜಕೀಯ ಮಾಡ್ತಾ ಇದಾರ.
ಅದರಾಗ ಇದು ಏನು ಕಾಂಗ್ರೆಸ್ ಪಕ್ಷ ಅಂತ ಹೇಳ್ರಿ, ನಾವು ಏನು ನಂಬ್ಕೊಂಡು ಬಂದೀವಿ, ನಮ್ಮನ್ನು ಉದ್ಧಾರ ಮಾಡ್ತಾರೋ, ನಾವು ಅವರಿಂದ ನಮಗ ನಮ್ಮ ಬಾಳ ಉದ್ಧಾರ ಆಕತಿ ಅಂತ ಏನು ನಂಬ್ಕೊಂಡು ಬಂದು ಓಟ್ ಹಾಕಾಕತ್ತೀವಿ ನಮ್ಮ ಜನ. ಈ ಕಾಂಗ್ರೆಸ್ ಪಾರ್ಟಿ ಅವ್ರು ಏನ್ ಹೇಳ್ತಾರ, ಇವ್ರು ಎಲ್ಲಿ ಹೋಗ್ತಾರ ತಗೋ, ಈ ಮಕ್ಳು ಎಲ್ಲಿ ಓಟ್ ಹಾಕವ್ರದಾರ ತಗೋ, ಅವರಂತೂ ಬಿಜೆಪಿಗೆ ಓಟ್ ಹಾಕಂಗಿಲ್ಲ, ದಲಿತರು ಮುಸ್ಲಿಮರು ಇವ್ರ ಕಡೆಗೆ ಕಾಂಗ್ರೆಸ್ಗನ ಓಟ್ ಹಾಕಬೇಕು ಅಂತ ಹೇಳಿ ನಮ್ಮನ್ನ ಒಂದು ಸಿಕ್ಕ ಹೊಡೆದ ಗುತ್ತಿಗೆ ತಗೊಂಡಂಗ ಮಾಡ್ಯಾರ. ಆದ್ರ ಈ 70 ವರ್ಷದಾಗ ನೀವು ನನಗೆ ಹೇಳ್ರಿ, ನಮಗೆ ಇವ್ರು ಮಾಡಿದ್ದೇನು ಅಂತ ಹೇಳಿ. ಏನೂ ಮಾಡ್ಲಿಲ್ಲ ನಮಗ. ನಮಗೆ ಬೇಕಾಗಿದ್ದು ಒಳ್ಳೆ ಶಿಕ್ಷಣ, ನಮಗೆ ಬೇಕಾದದ್ದು ಒಳ್ಳೆ ಆರೋಗ್ಯ, ನಮಗೆ ಬೇಕಾದದ್ದು ಯಾರು ಶಿಕ್ಷಣ ಕಲ್ತಾರ ನಮ್ಮ ಮಕ್ಕಳಿಗೆ ಉದ್ಯೋಗ. ನಾ ಎಲ್ಲಾರನ್ನೂ ಕೇಳೆ, ಮಾನ್ಯ ಶ್ರೀ ಖರ್ಗೆ ಸಾಹೇಬರು, ಮಾನ್ಯ ಶ್ರೀ ಸಿದ್ದರಾಮಯ್ಯನವರಿಗೂ, ಮಾನ್ಯ ಶ್ರೀ DK Shivakumar ಅವರಿಗೂ, ಮತ್ತು ಅದಕ್ಕೆ ಬಿಡ್ರಿ, ಇವಾಗ ಏನು ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು ಇದಾರಲ್ಲ ಸತೀಶ್ ಜಾರಕಿಹೊಳಿ ಅವರಿಗೂ ಕೇಳಿ ನಾನು ನನ್ನ ಕೆಲಸಕ್ಕೆ ರಾಜೀನಾಮೆ ಕೊಟ್ಟು ನಾನು ಇಲ್ಲಿ ಇಲೆಕ್ಷನ್ ನಿಲ್ಬೇಕು ಅಂತ ಹೇಳಿ ನಾನು ಬಂದೆ. ನಿಮಗೆ ಬಂದ ಬಳಿಕ ಎಲ್ಲರೂ ನನಗೆ ಆಶ್ವಾಸನೆ ಕೊಟ್ಟರು, ನೀವು ಬಂದ್ರೆ ಒಳ್ಳೇದಾಗತ್ತೆ, ರಾಯಬಾಗ್ ಕ್ಷೇತ್ರದಾಗ ಕಾಂಗ್ರೆಸ್ ಪಕ್ಷ 4 ಎಲೆಕ್ಷನ್ ಸೋತು ಹೋಗೈತಿ, ಮತ್ತು ನೀವು ಬಂದ್ರೆ ಅದನ್ನ ಗೆದ್ದು ಕೊಡ್ತೀರಿ, ನೀವು ಬರ್ರಿ ಅಂತ ಹೇಳಿ ನನ್ನ ಕರೆದ್ರು. ಇಲ್ಲ ಅವ್ರನ್ನ ನಂಬಿ ಬಂದೆ. ಬಂದ ಬಳಿಕ ನಿಮಗೆ ಇಲೆಕ್ಷನ್ ಹೆಂಗಾತು ಅನ್ನೋದು ಗೊತ್ತೈತಿ. ಬಂದ ಬಳಿಕ ಇಲ್ಲಿ ಏನು ಉಸ್ತುವಾರಿ ಸಚಿವರು ಸತೀಶ್ ಜಾರಕಿಹೊಳಿ ಅದಾರಲ್ಲ, ಅವ್ರ ನನಗೆ ಟಿಕೆಟ್ ಕೊಡಬೇಡ್ರಿ ಅಂತ ಹೇಳಿ ಏನು ಹೈಕಮಾಂಡ್ ಐತಲ್ಲ ಅದ್ರ ಮೇಲೆ ಪ್ರೆಷರ್ ಕೊಟ್ರು. ಎಲ್ಲಾರು ಕೇಳಿದ್ರು, ಅವ್ರಿಗೆ ಯಾಕೆ ಟಿಕೆಟ್ ಕೊಡಬಾರ್ದ್ರಿ ಸಾಹೇಬ್ರ ಅಂತ. ಅವ್ರು ಹೇಳಿದ್ರು, ಇಲ್ಲಿ ಟಿಕೆಟ್ ಬೇಕು ಅಂತಂದ್ರ ನೀವು ಸಾಮಾನ್ಯ ಕಾರ್ಯಕರ್ತರ ಹೆಂಗ್ ಕೆಲಸ ಮಾಡ್ತಾರ, 5 ವರ್ಷ 10 ವರ್ಷ ನೀವು ಸಾಮಾನ್ಯ ಕಾರ್ಯಕರ್ತರಾಗಿ ಕೆಲಸ ಮಾಡಬೇಕು ಅಂತ ಅಂದ್ರು. ಮತ್ತ ಶಂಭು ಅವರ DC ಅವರ ಇವಾಗ ಬಂದಾರು, ಈಗ ಪಾರ್ಟಿ ಟಿಕೆಟ್ ಕೇಳಕತ್ತಾರು, ಪಾರ್ಟಿ ಟಿಕೆಟ್ ಕೊಡಕ್ ಆಗಂಗಿಲ್ಲ ಅಂತಂದ್ರು. ಖರ್ಗೆ ಸಾಹೇಬ್ರು ಹೇಳಿದ್ರು, ಇಲ್ಲ ಅವ್ರ ನಾವು ಟಿಕೆಟ್ ಕೊಡ್ತೀವಂತ ಹೇಳಿದ ಬಳಿಕ ಅವರು ರಾಜೀನಾಮೆ ಮಾಡಿ ಬಂದಾರ, ಅವ್ರಿಗೆ ಟಿಕೆಟ್ ಕೊಡ್ಬೇಕಾಕತಿ ಅಂತಂದ್ರು.
ಆಗ ಇವರು ಏನು ನಮ್ಮ ಜಿಲ್ಲೆ ಇವರ ಹಿರಿಯ ನಾಯಕರು, ಉಸ್ತುವಾರಿ ಸಚಿವರು, ಇಲ್ಲ ನೀವು ಶಂಭು ಅವರಿಗೆ ಟಿಕೆಟ್ ಕೊಟ್ರೆ ನಾ ಪಕ್ಷದಿಂದ ರಾಜೀನಾಮೆ ಕೊಡ್ತೀನಿ, ಪಕ್ಷ ಬಿಟ್ಟು ಹೊರಗಡೆ ಹೋಗ್ತೀನಿ, ಮತ್ತು ನಾ ಇಲೆಕ್ಷನ್ದಾಗ ಕೆಲಸ ಮಾಡಂಗಿಲ್ಲ ಅಂತ ಹೇಳಿ ಅವರು ಕಾಂಗ್ರೆಸ್ ಪಾರ್ಟಿಗೆ ಒಂದು ಬೆದರಿಕೆ ಕೊಟ್ಟರು. ನಿಮಗೆ ಗೊತ್ತೈತಿ, ಇವರು ಬೆದರಿಕೆ ಕೊಡಾಕ ಭಾಳ ಎಕ್ಸ್ಪರ್ಟ್ ಅದಾರ. ನಿಮಗೂ ಎಷ್ಟೋ ಜನರಿಗೆ ಬೆದರಿಕೆ ಕರೆಗಳು ಇವಾಗ ಬರ್ತಿರ್ತಾನೆ ಇರ್ತಾವ. ಇವತ್ತು ಏನು ನಿಮ್ಮ ಮೀಟಿಂಗ್ನಾಗ ನಿಮ್ಮ ಪಿಕ್ಚರ್ಗಳು ಬರ್ತಾವ, ನಿಮ್ಮ ಫೋಟೋಗಳು ಬರ್ತಾವ. ನೀವು ಮನೆಗೆ ಹೋಗೋಕ್ಕಿಂತ ಮೊದಲ ನಿಮ್ಮ ಮನೆ ಮುಂದೆ ಕೆಲವೊಂದು ಜನ ಕೂತಿರ್ತಾರ, ಮತ್ತೆ ಹೇಳ್ತಾರ, ಸಾವ್ಕಾರ ನಿಮಗ ಶಂಭು DC ಅವ್ರ ಕೆಲಸ ಮಾಡಬೇಡ್ರಿ, ಮತ್ತು ಕಾಂಗ್ರೆಸ್ ಅಭ್ಯರ್ಥಿ ಆದ ಅವ್ರ ಮಗಳಿಗೆ ಕೆಲಸ ಮಾಡ್ರಿ ಅಂತ ಹೇಳಿ ನಿಮ್ಮ ಮೇಲೆ ಒತ್ತಡ ಬರ್ತೈತಿ, ಮತ್ತೆ ಬೆದರಿಕೆ ಕರೆಗಳು ಬರಕ್ ಶುರು ಮಾಡ್ತಾವ. ನೀವು ನೋಡ್ರಿ, ಹೋಗ್ರಿ ನೀವು. ನಾ ಒಂದ ಪ್ರಶ್ನೆ ಕೇಳಿದೆ ಅವ್ರಿಗೆ ಯಾವುದೋ ಒಂದು ಇಂಟರ್ವ್ಯೂದಾಗ, ಹಂಗಾದ್ರೆ ನಾ 5-10 ವರ್ಷ IAS officer ಆಗಿ 32 ವರ್ಷ ಕೆಲಸ ಮಾಡಿ ಬೇರೆ ಬೇರೆ ಹುದ್ದೆಗಳನ್ನು ನಾನು ಅಲಂಕರಿಸಿ ನಾನು 5-10 ವರ್ಷ ನಾ ಕೆಲಸ ಮಾಡಿ ಪಾರ್ಟಿ ಟಿಕೆಟ್ ತಗೋಬೇಕಾದ್ರೆ ಇವಾಗ ಏನು ಈ ಲೋಕಸಭಾ ಚುನಾವಣೆದಾಗ ಕಾಂಗ್ರೆಸ್ ಅಭ್ಯರ್ಥಿಯಾಗಿ ಯಾರು ಅವ್ರ ಮಗಳಿಗೆ ಟಿಕೆಟ್ ಕೊಟ್ಟಾರು, ಅವ್ರು ಎಷ್ಟು ವರ್ಷ ಕಾಂಗ್ರೆಸ್ ಪಕ್ಷದಾಗ ದುಡ್ದಾರು ಹೇಳ್ರಪ್ಪ ಅಂತ ನಾ ಕೇಳಿದೆ. ಅದಕ್ಕೆ ಇದುವರೆಗೆ ಸನ್ಮಾನ್ಯ ಏನು ಈ ಉಸ್ತುವಾರಿ ಸಚಿವರದಾರಲ್ಲ ಅವರಿಂದ ಇನ್ನೂ ಪ್ರತ್ಯುತ್ತರ ಬಂದಿಲ್ಲ. ಅಂದ್ರ ನನಗೊಂದು ನ್ಯಾಯ, ಯಾಕಂದ್ರೆ ನಾ ಒಬ್ಬ ದಲಿತದನಿ, ಯಾಕಂದ್ರೆ ನಾ ಒಬ್ಬ ನಿಮ್ಮ ಮಗ ಅದೀನಿ, ಯಾಕಂದ್ರೆ ನಾ ಒಬ್ಬ ನಿಮ್ಮ ಸಹೋದರದೀನಿ, ನನಗೊಂದು ನ್ಯಾಯ, ಮತ್ತ ಅವ್ರ ಮಗಳಿಗೊಂದು ನ್ಯಾಯ. ಅವ್ರ ಈಗ ಏನು ಕಾಂಗ್ರೆಸ್ ಪಕ್ಷದಿಂದ ನಿಂತಂತ ಅಭ್ಯರ್ಥಿ ಅವ್ರ ವಯಸ್ಸ 26, 27 ಅಂತ ಬರ್ಕೊಂಡಾರ. ಇವರು ಹುಟ್ಟೋಕ್ಕಿಂತ ಮೊದಲು ನಾ ಒಂದು ಡಿಸ್ಟಿಕ್ನಾಗ ನಾ DC ಆಗಿ ಕೆಲಸ ಮಾಡಿದ್ದೆ.
ಈ ವೇಳೆ ಮುಖಂಡರಾದ ರಾಜು ತಳವಾರ್, ವಕೀಲರಾದ ಉಮೇಶ್ ಮನೋಜ್, ಶಶಿಕಾಂತ್ ನಿಡೋನಿ, ಉದಯ್ ಖೋಡೆ, ಬಿಎಲ್ ನಡೋನಿ, ರಮೇಶ್ ಕಾಂಬ್ಳೆ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು.
ಮಾಡ್ತಾ ಇದ್ದಾರೆ. ಅವರಿಗೆ ಧನ್ಯವಾದಗಳು. ಈಗ ಚೌಹಾಣ್ ಸಾಹೇಬರು ನಮ್ಮನ್ನ ಬುದ್ಧರ ಪೂಜೆ ಮುಖಾಂತರ ನಾವಿವತ್ತು ಚಾಲು ಮಾಡ್ತಾ ಇದ್ದೀವಿ. ವೇದಿಕೆ ಮೇಲೆ ಇರುವಂತಹ ಎಲ್ಲ ಗಣ್ಯರು ಬುದ್ಧರ ಪೂಜೆಯನ್ನ ನೆರವೇರಿಸ್ಕೊಡ್ಬೇಕಂತ ತಮ್ಮಲ್ಲಿ ಕೇಳ್ಕೊತಾ ಇದ್ದೀವಿ.
ಈಗ ವೇದಿಕೆ ಮೇಲೆ ನಮ್ಮ ಶಿರಗುಪ್ಪಿಯ.
VRS ಅನ್ನು ತಗೊಂಡು ರಾಯಬಾಗ್ ವಿಧಾನಸಭಾ ಮತಕ್ಷೇತ್ರದಲ್ಲಿ ಇಲೆಕ್ಷನ್ಗೆ ಸ್ಪರ್ಧೆ ಮಾಡಿದರು. ಆ ಸ್ಪರ್ಧೆಯಲ್ಲಿ 54,000 ಮತಗಳನ್ನು ಪಡೆದು 2,000 ಮತಗಳಿಂದ ಸೋಲನ್ನು ಅನುಭವಿಸಬೇಕಾಯಿತು. ಈ ಸೋಲು ಇವತ್ತಿಗೂ ಜನ ಮಾತನಾಡ್ತಾ ಇದ್ದಾರೆ. ಮೂರು ಪಕ್ಷಗಳ ಒಟ್ಟುಗೂಡಿ ಜಿಲ್ಲೆಯಲ್ಲಿರ್ತಕ್ಕಂಥ ಮುಖಂಡರೆಲ್ಲ ಸೇರಿ ಸಾಹೇಬರನ್ನ ಸೋಲಿಸಿದರು. ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ, JDS ಪಕ್ಷದ ಅಭ್ಯರ್ಥಿ ಚುನಾವಣೆ ಮುಂಚಿತವಾಗಿ ಬಿಜೆಪಿ ಓಟ್ ಹಾಕಂತ ಹೇಳ್ಕೊತ ತಿರುಗಾಡಿದ್ರು. ನನ್ನ ಫೋಟೋ ನಾನೇ ಕೊಟ್ಟು ಕಳಿಸ್ತೇನೆ, ಇಲ್ಲ ನಿಮಗೆ ಇಮೇಲ್ ಕಳಿಸ್ತೇನೆ, ನಿಮಗೆ ಏನಾದ್ರೂ ದಮ್ಮ ತಾಕತ್ತಿದ್ರೆ ನನ್ನ ಟಚ್ ಮಾಡ್ರಿ ನೋಡುನು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರೆದಿರ್ತಕ್ಕಂಥ ಸಂವಿಧಾನ ಅಡಿಯಲ್ಲಿ ಕೆಲಸ ಮಾಡ್ತಕ್ಕಂಥವ್ರು ನೀವು ಗುಂಡಾಗಿರಿ ಮಾಡ್ತೀರಿ. ನೀವು ಇಲ್ಲಿ ನೀವು ಗುಂಡಾಗಿರಿ ಮಾಡ್ತೀರಿ, ಧಮಕಿಗಳನ್ನು ಹಾಕ್ತೀರಿ ನೀವು ನಮ್ಗ. ಏನ್ ಅರ್ಥ ಇದೆಲ್ಲ? MLA election ಒಳಗಡೆ ಪ್ರಮಾಣ ವಚನ ಸ್ವೀಕಾರ ಮಾಡ್ತಕ್ಕಂಥ ಸಂದರ್ಭದೊಳಗಡೆ, ಮಂತ್ರಿ ಸ್ವೀಕಾರ ಮಾಡ್ತಕ್ಕಂಥ ಸಂದರ್ಭದೊಳಗಡೆ ಏನ್ ಪ್ರಮಾಣ ವಚನ ಮಾಡ್ತೀರಿ ನೀವು? ಪಕ್ಷಾತೀತವಾಗಿ ನಡೆದುಕೊಳ್ತೇನೆ, ರಾಗ ದ್ವೇಷ ಇಲ್ಲ. ಬುದ್ಧ ಬಸವ ಅಂಬೇಡ್ಕರ್ ಹೆಸರ ಮೇಲೆ ಪ್ರಮಾಣ ವಚನ ಮಾಡಿರ್ತಕ್ಕಂಥವ್ರು ನೀವು. ಇವತ್ತು ನಮ್ಮ ಫೋಟೋಗಳು ತಗೊಂಡು ಧಮಕಿ ಹಾಕ್ತೀರಿ ನೀವು ನಮ್ಗ. ನಿಮ್ಗೆ ಏನ್ ಅನ್ಬೇಕು? ಜನರು ಉತ್ತರ ಕೊಡಬೇಕಾಗೈತಿ. ಇವ್ರ ದಬ್ಬಾಳಿಕೆ ಕಡಿವಾಣ ಹಾಕ್ಬೇಕಾಗೈತಿ. ದೇಶದ ಇತಿಹಾಸವನ್ನ ಗಮನಿಸ್ರಿ. 542 ಸಂಸ್ಥಾನ ಇರತಕ್ಕಂಥ ಇದು ದೇಶ ರಾಜ್ಯ ಪ್ರಭುತ್ವವನ್ನು ಬಂದ್ ಮಾಡಿ ಪ್ರಜಾಪ್ರಭುತ್ವವನ್ನು ಜಾರಿ ಮಾಡಿರ್ತಕ್ಕಂಥ ಈ ದೇಶದ ಒಳಗಡೆ ನೀವು ಮತ್ತೆ ಏನು ರಾಜ್ಯ ಪ್ರಭುತ್ವವನ್ನು ಬಂದ್ ಮಾಡಿ ಪ್ರಜಾಪ್ರಭುತ್ವದ ಮುಖಾಂತರ ಹಿನ್ನೆಲೆ ನೀವು ರಾಜಕಾರಣ ಮಾಡಾಕ್ತಾರಲ್ಲ, ಅದು ಜನರು ಅರ್ಥ ಮಾಡ್ಕೋಬೇಕಾಗೈತಿ. ಪಂಚ ಗ್ಯಾರಂಟಿಗಳು ಹೇಳ್ರಿ ನೀವು ನೋಡುನು. ನಿಮಗೆ 2,000 ದುಡ್ಡು ಕೊಡಾಕ್ತಾರಲ್ಲ, ಅದು ನೀವು ಕಟ್ಟಿರ್ತಕ್ಕಂಥ ಟ್ಯಾಕ್ಸ್ ಒಳಗಡೆ ಕೊಟ್ಟಿರ್ತಕ್ಕಂಥದ್ದು. ಒಬ್ಬ ಸಾಮಾನ್ಯ ಮನುಷ್ಯ ಒಂದು ವರ್ಷಕ್ಕೆ 3 ಲಕ್ಷ ಖರ್ಚು ಮಾಡಿದ್ರೆ ಈ ಸರ್ಕಾರಕ್ಕೆ ನೀವು ಎಷ್ಟು ಕಟ್ತಾರ? 98,000 ಕಟ್ತೀರಿ ನೀವೆಲ್ಲರೂ. ನಿಮಗೆ 24,000 ಕೊಡ್ತಾರೆ, ಉಳಿದ ದುಡ್ಡೆಲ್ಲ ಇವ್ರೇನ್ ಮಾಡ್ತಾರ ಅಂತಕ್ಕಂಥದನ್ನ ಅರ್ಥ ಮಾಡ್ಕೋಬೇಕಾಗೈತಿ. ಇವ್ರೇನ್ ಮಾಡ್ತಾರೆ ಈ ದುಡ್ಡುಗಳನ್ನ? ಯಾರ ಮನಿಂದ ಕೊಡಾಕ್ತಾರೆ? ಸಿದ್ದರಾಮಯ್ಯನ ಮನಿಂದ ಕೊಡಾಕ್ತಾನೋ ಅಥವಾ ಮೋದಿ ಮನಿಂದ ಕೊಡಾಕ್ತಾನೋ? ಇಲ್ಲಿ ನಮ್ಮ ತೆರಿಗೆ ದುಡ್ಡುಗಳನ್ನ ತಗೊಂಡು ತಾವು ಕೋಟ್ಯಾಧೀಶರಾಗಿ ಬಿಳಿ ಕಾಸುಗಳನ್ನ ಬೀಸಾಕ್ತಕ್ಕಂಥದ್ದು ಇದು ಪಂಚ ಯೋಜನೆಗಳ ಅಂತೇಳಿ ಇವತ್ತು ಮಾತನಾಡಾಕ್ತಾರೆ. ನೀವು ಯಾರೂ ತಲೆ ಕೆಡಿಸ್ಕೋಬೇಡ್ರಿ. ಈ ದೇಶದ ಒಳಗಡೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನ ಇರುವವರೆಗೆ ನೀವೆಲ್ಲ ಪ್ರಬುದ್ಧ ಮತದಾರರಾಗಿ ಓಟಗಳನ್ನ ಚಲಾಯಿಸ್ರಿ. ಇಲ್ಲ.
ಚಿಕ್ಕೋಡಿ ಮತಕ್ಷೇತ್ರದಲ್ಲಿ ನಾನು ನಾಮಿನೇಷನ್ ಮಾಡಿದ ನಂತರ ನಾನು ಈ 8 ವಿಧಾನಸೌಧ ಕ್ಷೇತ್ರವನ್ನು ಸುತ್ತಾ ಇದ್ದೀನಿ. ನಾನು ಎಲ್ಲಿ ಹೋದಲ್ಲೆಲ್ಲ ಅಪಾರ ಸಂಖ್ಯೆಯಲ್ಲಿ ಜನ ನನ್ನನ್ನು ಆದರದಿಂದ ಸ್ವಾಗತ ಮಾಡ್ತಾ ಇದ್ದಾರೆ ಮತ್ತು ನನಗೆ ಬೆಂಬಲವನ್ನು ಸೂಚಿಸ್ತಾ ಇದ್ದಾರೆ. ತುಂಬ ಪಾಸಿಟಿವ್ ರೆಸ್ಪಾನ್ಸ್ ನಮಗೆ ಬರ್ತಾ ಇದೆ ರೀ. ಇಲ್ಲ, ಅವರು ಯಾವ ಮನುಷ್ಯನ ಏನು ಇಟ್ಕೊಂಡು ಮಾತಾಡ್ಯಾರೋ ಅಂತ ಗೊತ್ತಿಲ್ಲ. ಅದು ನಾನು ಏನು ತಗೋತೀನಿ ಅಂತಂದ್ರೆ ಅವ್ರು ನನ್ನ ಒಬ್ಬ ದೊಡ್ಡ ಲೀಡರ್ನ ಮಾಡ್ಯಾರು ಅಂತ ನನಗನ್ನಿಸುತ್ತೆ. ಯಾಕಂದ್ರೆ ಅವ್ರ ನನ್ನ ನೋಡಿ ಹೆದರ್ಕೊಳ್ತಾ ಇದ್ದಾರೆ ಮತ್ತು ನಾನು ಅವ್ರಿಗೆ ಒಬ್ಬ ಪೈಪೋಟಿ ಅಂತ ತಿಳ್ಕೊಂಡಾರ ಅಂತ ನನಗೆ ಅನಿಸುತ್ತೆ. ಯಾಕಂದ್ರೆ ಒಬ್ಬ ಯಾವುದೇ ರಾಜಕೀಯ ವ್ಯಕ್ತಿ ಯಾರು ನಾನು ದೊಡ್ಡ ದಲಿತ ನಾಯಕ, ಈ ಸ್ಟೇಟ್ದಾಗ ನಾನು DCM ಹಾಕಿನಿ, CM ಹಾಕಿನಿ ಅನ್ಕೋತು ಏನು ಕನಸು ಅನ್ಕೋತು ಏನು ಗೌರ್ಮೆಂಟ್ಗೆ ಯಾವಾಗಲೂ ಒಂದು ಅಡಚಣೆ ಮಾಡ್ಕೋತ ಅದಾರ, ಅವ್ರಿಗೆ ಶಂಭು ಕಲ್ಲೋಳ್ಕರ್ ಹೆಸರು ಕೇಳಿದ ಕೂಡಲೇ ಅವ್ರಿಗೆ ತುಂಬ ಏನು ಮೈ ಕರ್ಕೊಳ್ಳುವಂಥ ಒಂದು ಸನ್ನಿವೇಶ ಉಂಟಾಗ್ತದೆ. ಅದನ್ನು ನೋಡಿದರೆ ನಾನು ಇವಾಗಲೇ ಈ ಎಲ್ಲ ಜಾತ್ಯತೀತ ಒಬ್ಬ ನಾಯಕನಾಗಿ ನಾನು ಈ ಭಾಗದಾಗ ಬರ್ತಾ ಇದ್ದೀನಿ ಅಂತ ಹೇಳಿ ನನಗೆ ಭಾಳ ಸಂತೋಷ ಆಕೈತಿ. ಮತ್ತು ಅವರು ಕೂಡ ಇನ್ನೂ 10 ಸಾರಿ ನಾವು ಅವ್ರಿಗೆ ಟಿಕೆಟ್ ತಪ್ಪಿಸ್ತೀನಿ ಅನ್ನುವ ಸ್ಟೇಟ್ಮೆಂಟು ಅವ್ರಿಗೆ ಅದು ಶೋಭೆ ತರಲ್ಲ ಅಂತ ನನ್ನ ತಪ್ಪಿಸಬಹುದು ಹೊರತು ಒಂದು ಪಕ್ಷದಲ್ಲಿ ಅಂದ ಟಿಕೆಟ್ ಕೊಡುವಂಥ ಒಂದು ಸ್ಥಾನ ಅದು ಯಾರಿಗೆ ಸ್ವಂತದ್ದು ಅಂತಂದ್ರೆ ಯಾರು ಇವಾಗ AICC president ಅದಾರ ಖರ್ಗೆ ಸಾಹೇಬ್ರಿಗೂ ಅದು 10 ಟೈಮ್ ಆ ಟಿಕೆಟ್ ತಪ್ಪಿಸುವಂಥ ಟೈಮ್ನಾಗ ಯಾರು AICC ಅಧ್ಯಕ್ಷರಾಗಿರ್ತಾರ ಅವ್ರಿಗೆ ಸೇರಬೇಕಾದದ್ದು ಹೊರತು ಸತೀಶ್ ಜಾರಕಿಹೊಳಿ ಅವರಿಗೆಲ್ಲ ಅನ್ನೋದನ್ನು ಅವರಿಗೆ ನಾನು ಇನ್ನೊಮ್ಮೆ ಹೇಳಕ್ಕೆ ನಾನು ಬಯಸ್ತೀನಿ. ಇದು ಭಾಳ ಸತ್ಯ ಅದ ರೀ. ನೀವು ಯಾರು ಬೇಕಾದ ಅವ್ರನ್ನ ಹೋಗಿ ಕೇಳಿ. ಯಾಕಂದರೆ ಈಗ ನಮ್ಮ ಏನು ಬೆಂಬಲಿಗರದಾರ ಅವರು ಓಪನ್ ಆಗಿ ಕ್ಯಾಂಪೇನ್ ಮಾಡಿದರೆ ಮತ್ತು ನಮ್ಮ ಜೊತೆ ಅವರು ಕಾಣಿಸ್ಕೊಂಡ್ರೆ ಅವರಿಗೆ ಬೆದರಿಕೆ ಕರೆಗಳು ಮತ್ತು ಅವ್ರ ಮೇಲೆ ಪ್ರೆಷರ್ ಒಡ್ಡುವಂಥ ಈ ಪ್ರವೃತ್ತಿ ಈಗ ನಮ್ಮ ಕ್ಷೇತ್ರದಾಗ ನೋಡ್ತಾ ಇದ್ದೀವಿ. ಅವರು ಇಲ್ಲಿ ಚಿಕ್ಕೋಡಿ ಮತಕ್ಷೇತ್ರಕ್ಕೆ ಎಂಟ್ರಿ ಆಗಬಾರ್ದು ಅಂತ ಹೇಳಿ, ಯಾಕಂದರೆ ಏನು ಈ ಕರ್ನಾಟಕದ ಬಿಹಾರ ಅಂತ ಕುಖ್ಯಾತಿಯಾದ ಗೋಕಾಕ್ ರಾಜಕೀಯ ಇಲ್ಲಿ ನಮ್ಮ ಚಿಕ್ಕೋಡಿ ಮತಕ್ಷೇತ್ರಕ್ಕೆ ಬರಬಾರ್ದು ಅಂತ ಹೇಳಿ ಇಲ್ಲಿಯ ಚಿಕ್ಕೋಡಿ ಮತಕ್ಷೇತ್ರದ ಏನು ಪ್ರಬುದ್ಧ ಮತದಾರದಾರ, ಪ್ರಜ್ಞಾವಂತ ಮತದಾರದಾರ. ಇವತ್ತು ನನಗೆ ಯಾರು ಸಪೋರ್ಟ್ ಮಾಡ್ತಾ ಇದಾರ ಅವ್ರು ನಂಬ್ಕೊಂಡಾರ. ಯಾಕಂದ್ರೆ ಅಲ್ಲಿಂದ ಅವ್ರ ರಾಜಕೀಯ ಬಂದರೆ ನೀವು ಈವನ್ ಸಣ್ಣ ಸಣ್ಣ ಕೆಲ್ಸಗಳಿಗೂ ನೀವು ಹಪ್ತಾ ಕೊಡುವಂಥ ಒಂದು ಸಿಸ್ಟಮ್ ಬರ್ತೈತಿ ಅಂತ ಹೇಳಿ ನಮ್ಮ ಜನರಲ್ಲಿ ಒಂದು ಅಂಜಿಕೆ ಐತ್ರಿ. ಅದು ತುಂಬ ಖಂಡನೀಯರೇ. ನಾನು ಅದು ವಿಡಿಯೋ ನೋಡಿಲ್ಲ, ಆದರೂ ಅಂಥ ಘಟನೆಗಳು ನಡೆದಿದ್ದರೆ ಅವು ಎಲ್ಲರೂ ಖಂಡಿಸ್ತಕ್ಕಂಥ ವಿಷಯ. ಅದಕ್ಕೆ ಸರ್ಕಾರ ಅನ್ನೋದು ಒಂದಿದೆ, ಕಾಯ್ದೆ ಕಾನೂನು ಅಂತಂದಿದೆ. ಕಾನೂನು ಪ್ರಕಾರ ಅವರ ಮೇಲೆ I think ಸರ್ಕಾರ ಒಂದು ಕಠಿಣವಾದಂಥ ಒಂದು ಕ್ರಮ ಕೈಗೊಳ್ಬೇಕಂತ ನಾನು ಇವಾಗ ಸರ್ಕಾರಕ್ಕೆ ಮನವಿ ಮಾಡ್ತೀನಿ. ಇಲ್ಲಿ ಮತಗಳ ಅಂತರ ಭಾಳ ಇಂಪಾರ್ಟೆಂಟ್ ಅಲ್ಲ, ಇಲ್ಲಿ ಮೊದಲು ಜಯ ಗಳಿಸೋದು ಇಂಪಾರ್ಟೆಂಟು. ಈವನ್ ನೀವು ಒಂದು ಹೋಟ್ಲಿಂದ ಗೆದ್ರೂ ನೀವು ನಿಮಗೆ ಗೆಲುವು, ಈವನ್ ನೀವು ಒಂದು 2 ಲಕ್ಷದಿಂದ ಸೋತ್ರೂ ಸೋಲ. ಯಾಕಂದರೆ ಗೆಲುವು ಸೋಲಿಂದ ಅಂತರ ಭಾಳ ಇಂಪಾರ್ಟೆಂಟ್ ಅಲ್ಲ. ಬಟ್ ನಾವು ಯಾವ ರೀತಿ ಮಕ್ಕಳ ಏನು ನಮ್ಮ ಜನ ಅದಾರ ಅವ್ರ ಮನಸ್ಸಿನಲ್ಲಿ ಇದ್ಕೊಂಡು ಅವ್ರ ಮನಸ್ಸು ಗೆದ್ಕೊಂಡು ನಾವು ಅದನ್ನು ಸರಿಯಾದ ರೀತಿಯಲ್ಲಿ ಅವ್ರು ಕೊಡುವಂಥ ಅಧಿಕಾರವನ್ನು ನಾವು ಜನಹಿತಕ್ಕಾಗಿ ಉಪಯೋಗ ಮಾಡಿದರೆ.
Punch ನ್ಯೂಸ್ಗಾಗಿ ಶಿರಗುಪ್ಪಿಯಿಂದ ಬಸವರಾಜ್ ತಾರ್ದಾಳೆ.